Hi friends, welcome back to my channel. Friends, Mysuru Dasara 2025ರ ಪ್ರಯುಕ್ತ ಕುಪ್ಪಣ್ಣ ಪಾರ್ಕಲ್ಲಿ ಪ್ರತಿ ವರ್ಷದಂತೆ Flower Show ನಡೆಯುತ್ತೆ. ಸೊ ಬನ್ನಿ, ಈ ವರ್ಷದ Flower Show ತಯಾರಿ ಈಗ ನಡೀತಾ ಇದೆ ಈ ಒಂದು ಕುಪ್ಪಣ್ಣ ಪಾರ್ಕಲ್ಲಿ. ಸೊ ಯಾವ ರೀತಿ ಈ ಸಲದ ದಸರಾ ಒಂದು ಫಲಪುಷ್ಪ ಪ್ರದರ್ಶನಕ್ಕೆ ತಯಾರಿ ಯಾವ ಥರದ ನಡೀತಾ ಇದೆ ಅಂತ ನೋಡ್ಕೊಂಡು ಬರೋಣ ಬನ್ನಿ ಇಲ್ಲಿ. ಸೊ ನೀವಿಲ್ಲಿ ನೋಡ್ತಿದ್ದೀರಾ, ಇದು 22ನೇ ತಾರೀಕು ಸಂಜೆ ಇನಾಗ್ರೇಷನ್ ಇದೆ. ಆದರೆ ಇವತ್ತು ಇನ್ನೂ ಕೂಡ ಈ ಒಂದು ಸಿದ್ಧತೆಗಳನ್ನು ಇಲ್ಲಿ ನಾವಿಲ್ಲಿ ನೋಡ್ತಾ ಇದ್ದೇವೆ. ಸಾಕಷ್ಟು ವಿವಿಧ ಬಗೆಯ ಒಂದಷ್ಟು ಹೊಸ ಹೊಸ ಒಂದು ಫ್ಲವರ್ ಡೆಕೋರೇಷನ್ಗಳನ್ನ ಮಾಡ್ತಾ ಇದ್ದಾರೆ. ಸೊ ನೀವಿಲ್ಲಿ ಈ ಕಡೆ ಫ್ರಂಟಲ್ಲಿ ನೋಡಿದ್ರೆ ಒಂದು ಸೈಕಲ್ ಪ್ಯೂರ್ ಅಗರಬತ್ತಿಯವರ ಒಂದು ಸೈಕಲ್ ಬ್ರ್ಯಾಂಡ್ದು ಒಂದು ಫ್ಲವರ್ ಡೆಕೋರೇಷನ್ ಇದೆ. ಹಾಗೆ ಚಾಮುಂಡೇಶ್ವರಿಯ ಒಂದು ಫ್ಲವರ್ ಡೆಕೋರೇಷನ್ನು. ಸೊ ನಮ್ಮ ಒಂದು ಆರ್ಮಿಯನ್ನು ರೆಪ್ರೆಸೆಂಟ್ ಮಾಡುವಂತಹ ಒಂದು ಯುದ್ಧ ಟ್ಯಾಂಕರ್ನ ಒಂದು ಫ್ಲವರ್ ಶೋದು ನಾವು ನೋಡೋದಕ್ಕೆ ಸಿಗುತ್ತೆ. ಹಾಗೆ ದಸರಾದ ಪ್ರಮುಖ ಆಕರ್ಷಣೆಯಾದಂತಹ ಅಂಬಾರಿ ಆನೆ, ಅದನ್ನು ಕೂಡ ಈ ಬಾರಿ ಮಾಡ್ತಾ ಇರೋದನ್ನು ನಾವಿಲ್ಲಿ ನೋಡ್ತಾ ಇದ್ದೇವೆ. ಹಾಗೆ ಕಳೆದ ವರ್ಷದಂತೆ ಈ ವರ್ಷ ಕೂಡ ಒಂದು ಈ ರೀತಿಯ ಒಂದು ವಿಶೇಷವಾದಂತಹ ಅಟ್ರಾಕ್ಟಿವ್ ಆಗಿರುವಂಥ ಒಂದು ಫಾಲ್ ಸೀಲಿಂಗ್ ಟೈಪಲ್ಲಿ ಈ ಥರದನ್ನ ಮಾಡ್ತಾ ಇದ್ದಾರೆ. ಹಾಗೆ ಈ ಸರ್ಕಾರದ ಪಂಚ ಗ್ಯಾರಂಟಿಗಳನ್ನು ರೆಪ್ರೆಸೆಂಟ್ ಮಾಡುವಂತಹ ಒಂದಷ್ಟು ಫ್ಲವರ್ ಡೆಕೋರೇಷನ್ಗಳು ನಡೀತಾ ಇದೆ. ಈ ಗ್ಲಾಸ್ ಹೌಸಲ್ಲಿ ಈ ಬಾರಿಯ ವಿಶೇಷ ಏನು ಅಂತ ಹೇಳಿದ್ರೆ, ಸೊ ಕಳೆದ ಬಾರಿ ಥರನೇ ಇಲ್ಲಿ ಒಂದು ನಮ್ಮ ಆರ್ಮಿನ ರೆಪ್ರೆಸೆಂಟ್ ಮಾಡ್ತಾ ಇರುವಂತಹ ಟ್ಯಾಂಕರ್ಗಳಿದ್ದಾವೆ. ಒಳಗಡೆ ಹೋದರೆ ಗಾಂಧಿ ಮಂಟಪ ಈ ಸಲ ವಿಶೇಷ ಅಂತಲೇ ಹೇಳ್ಬೋದು. ಇದು ಇನ್ನೂ ತಯಾರಿ ನಡೀತಾ ಇದೆ ಸ್ನೇಹಿತರೆ, ತಾವಿಲ್ಲಿ ನೋಡ್ತಾ ಇದ್ದೀರಾ. ಇದು ಈ ಬಾರಿಯ ಗ್ಲಾಸ್ ಹೌಸಲ್ಲಿರುವಂಥ ವಿಶೇಷ ಅಂತಲೇ ಹೇಳ್ಬೋದು. ಕೆಲಸಗಳು ಭರದಿಂದ ಸಾಗ್ತಾ ಇದ್ದಾವೆ, ನೀವಿಲ್ಲಿ ನೋಡ್ತಾ ಇದ್ದೀರಾ. ಹಾಗೆ ಇದು ಗ್ಲಾಸ್ ಹೌಸಿಂದ ಹೊರಗಡೆ ಬಂದರೆ ಇದು ನಿಮಗೆ ಆರ್ಗೇಟ್ ಕಡೆಯಿಂದ ಬಂದರೆ ಸಿಗುವಂಥ ಗೇಟ್ ಇದು.
ಹಾಗೆ ಇಲ್ಲಿ ಗ್ಲೋಬನ್ನು ನಾವು ನೋಡ್ತಾ ಇದ್ದೇವೆ, ಅದು ಕೂಡ ತಯಾರಿ ನಡೀತಾ ಇದೆ. ಇದು ನಾನು ಆಗಲೇ ಹೇಳ್ದಂಗೆ ಪಂಚ ಗ್ಯಾರಂಟಿಗಳ ಬಗ್ಗೆ ಒಂದಷ್ಟು ಡೆಕೋರೇಷನ್ ಇದ್ದಾವೆ ಇಲ್ಲಿ. ಇನ್ನೂ ಒಂದಷ್ಟು ವಿವಿಧ ಬಗೆಯ ಒಂದು ಫ್ಲವರ್ ಡೆಕೋರೇಷನ್ಗಳು ನಡೀತಾ ಇದೆ. ಸಾಕಷ್ಟು ಪಾಟ್ಗಳನ್ನ ಕೂಡ ಅರೇಂಜ್ ಮಾಡ್ತಾ ಇದ್ದಾರೆ. ಸೊ ಇದು ನಿಮಗೆ ಸುದರ್ಶನ್ ಸಿಲ್ಕ್ ಕಡೆಯಿಂದ ಬರುವಂಥ ಗೇಟು, ಅಲ್ಲೂ ಕೂಡ ತಯಾರಿ ನಡೀತಾ ಇದೆ. ಹಾಗೆ ಉಳಿದಂತೆ ಇಲ್ಲಿ ನೀವು ನೋಡೋದಕ್ಕೆ ಒಂದಷ್ಟು ಫ್ಲವರು ಡೆಕೋರೇಷನ್ಗಳು, ಪಾಟ್ಸ್ಗಳು, ಸೊ ಇವೆಲ್ಲವೂ ಇಲ್ಲಿ ಇಟ್ಟಿದ್ದಾರೆ, ನೋಡೋದಕ್ಕೆ ಸಿಗುತ್ತೆ. ಸೊ ಫ್ರೆಂಡ್ಸ್, ನೋಡಿದ್ರಲ್ಲ, ಇದಾಯಿತು ಮೈಸೂರು ದಸರಾ 2025ರ ಫಲಪುಷ್ಪ ಪ್ರದರ್ಶನ ತಯಾರಿ ಯಾವ ಥರ ನಡೀತಾ ಇದೆ ಅನ್ನೋದಕ್ಕೆ ಸಂಬಂಧಪಟ್ಟಂಥ ಸಂಪೂರ್ಣ ಮಾಹಿತಿ. ಮಾಹಿತಿ ಉಪಯುಕ್ತವಾಗಿದ್ದರೆ ವಿಡಿಯೋಗೊಂದು ಲೈಕ್ನ ಕೊಟ್ಟು ಫ್ರೆಂಡ್ಸ್ ಮತ್ತು ಫ್ಯಾಮಿಲಿಗೆ ಶೇರ್ ಮಾಡಿ. ದಸರಾದ ಅಪ್ಡೇಟ್ಸ್ಗಾಗಿ ನಮ್ಮ ಒಂದು ಯೂಟ್ಯೂಬ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಮತ್ತೆ ಸಿಗ್ತೀನಿ. Thank you, bye bye.